ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಾಲು ಅಡಿ ಮಣ್ಣಿನಿಂದ ಹೇಗೆ ವಶೀಕರಣ ಮಾಡಿಕೊಳ್ಳುವುದು ಅಂತ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಹೌದು, ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಯ ಸಮಯದಲ್ಲಿ ಈ ಒಂದು ತಂತ್ರವನ್ನು ಮಾಡಬೇಕಾಗುತ್ತೆ. ಹೌದು, ಈ ತಂತ್ರವನ್ನು ಮಾಡಬೇಕಾದ್ರೆ ಯಾರಿಗೂ ಕೂಡ ತಿಳಿದಿರಬಾರ್ದು, ಹಾಗೆ ಯಾರಿಗೂ ಕೂಡ ಗೊತ್ತಾಗಿರಬಾರ್ದು. ಇದನ್ನು ಮಾಡಬೇಕಾದ್ರೆ ಸ್ನಾನವನ್ನು ಮಾಡಿಕೊಂಡು ಮಾಡಬೇಕಾಗುತ್ತೆ. ಹೌದು, ಈ ತಂತ್ರವನ್ನು ನೀವು ಮನೆಯಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕಾಲ್ ಮಾಡಿ. ಅವರು ನಿಮಗೆ ಕೆಲವೇ ಗಂಟೆಗಳಲ್ಲಿ ನಿಮ್ಮ ಒಂದು ವಶೀಕರಣವನ್ನು ಮಾಡಿಕೊಡ್ತಾರೆ. ಹೌದು ವೀಕ್ಷಕರೇ, ಸೊ ಮೊದಲಿಗೆ ನೀವು ಒಂದು ಕಾಲಡಿ ಮಣ್ಣನ್ನು ತೆಗೆದುಕೊಂಡು ಬರಬೇಕು. ಹೌದು, ಅವರು ಹೋಗುವಂತಹ ದಾರಿಯಲ್ಲಿ ಅವ್ರಿಗೆ ತಿಳಿಯದ ರೀತಿಯಲ್ಲಿ ಅವರ ಕಾಲಡಿ ಮಣ್ಣನ್ನು ಒಂದು ಹಿಡಿಯಷ್ಟು ತೆಗೆದುಕೊಂಡು ಬನ್ನಿ. ಹೌದು, ತೆಗೆದುಕೊಂಡು ಬಂದ ನಂತರ ರಾತ್ರಿ ಹನ್ನೆರಡು ಗಂಟೆಯ ಸಮಯದಲ್ಲಿ ಈ ರೀತಿ ಇಟ್ಟುಕೊಳ್ಳಿ. ಹೌದು, ಇಟ್ಟುಕೊಂಡು ಆದ ನಂತರ ಸ್ವಲ್ಪ ಕುಂಕುಮವನ್ನು ಆ ಕಾಲು ಅಡಿ ಮಣ್ಣಿನ ಮೇಲೆ ಹಾಕಬೇಕಾಗುತ್ತೆ ವೀಕ್ಷಕರೇ. ಹೌದು, ಹಾಕಿದ ಮೇಲೆ ಒಂದು ಮಂತ್ರ ಇದೆ ವೀಕ್ಷಕರೇ, ಆ ಮಂತ್ರ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಆ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪಿಸಬೇಕಾಗುತ್ತೆ. ಹೌದು, ಜಪಿಸಿದ ಆದ ನಂತರ ಈ ಕಾಲು ಅಡಿ ಮಣ್ಣನ್ನು ನೀವು ಏನು ಮಾಡಬೇಕು ಅಂದರೆ ಅವರ ಮನೆಯ ಮುಂಭಾಗಕ್ಕೆ ಹೋಗಿ ಈ ಕಾಲಡಿ ಮಣ್ಣು ಮತ್ತು ಕುಂಕುಮವನ್ನು ಬಿಸಾಕಿ ಬರಬೇಕಾಗುತ್ತೆ. ಹೌದು ವೀಕ್ಷಕರೇ, ಮನೆಯ ಮುಂದೆ ಯಾವ ಸಮಯದಲ್ಲಿ ಹೋಗಬೇಕಂದ್ರೆ ಬೆಳಗ್ಗೆ ಆರು ಗಂಟೆ ಇಲ್ಲ ಏಳು ಗಂಟೆಯ ಸಮಯದಲ್ಲಿ ಅವರ ಮನೆಯ ಹತ್ತಿರ ಹೋಗಿ ಇದನ್ನು ಬಿಸಾಕಿ ಬರಬೇಕಾಗುತ್ತೆ ವೀಕ್ಷಕರೇ. ಹೌದು, ಈ ರೀತಿ ತಂತ್ರನ ಮನೆಯಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕಾಲ್ ಮಾಡಿ. ಅವರು ನಿಮಗೆ ಕೆಲವೇ ಗಂಟೆಗಳಲ್ಲಿ ನಿಮ್ಮ ಒಂದು ಕಾರ್ಯವನ್ನು ಮಾಡಿಕೊಡ್ತಾರೆ. ಹೌದು ವೀಕ್ಷಕರೇ, ನೋಡಿದ್ರಲ್ಲ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ. ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.